ಮಗಳ ವಿದ್ಯಾಭ್ಯಾಸದ ನೆಪ ಹೇಳಿ ಗಂಡನ ಕಿಡ್ನಿ ಮಾರಿಸಿದ ಮಹಿಳೆಯೊಬ್ಬರು 10 ಲಕ್ಷ ಹಣ ತೆಗೆದುಕೊಂಡು ಪ್ರಿಯಕರನ ಜೊತೆ ಪರಾರಿಯಾಗಿರುವ ಘಟನೆ ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಯಲ್ಲಿ ನಡೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಸಂಕ್ರೇಲ್ನಲ್ಲಿರುವ ಪತಿಯ ಕುಟುಂಬ ಸದಸ್ಯರು ನೀಡಿದ ದೂರನ್ನ ಆಧರಿಸಿ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಕಳೆದ ಒಂದು ವರ್ಷದಿಂದ ಮಹಿಳೆ ತನ್ನ ಪತಿಗೆ ಕಿಡ್ನಿ ಮಾರಿ ಸ್ವಲ್ಪ ಹಣ ಸಂಪಾದಿಸಿ ತಮ್ಮ ಮನೆಯನ್ನ ಉತ್ತಮ ರೀತಿಯಲ್ಲಿ ನಡೆಸುವಂತೆ ಹಾಗೂ ತಮ್ಮ 12 ವರ್ಷದ ಮಗಳನ್ನ ಒಳ್ಳೆಯ ಶಾಲೆಗೆ ಸೇರಿಸುವಂತೆ ಪೀಡಿಸ್ತಾ ಇದ್ಲು ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ತನ್ನ ಹೆಂಡತಿಯನ್ನ ನಂಬಿ ಕಿಡ್ನಿಯನ್ನ ಮಾರಾಟ ಮಾಡಲು ಪತಿ ಒಪ್ಪಿದ್ದಾನೆ. ಕಳೆದ ತಿಂಗಳು ನಡೆದ ಶಸ್ತ್ರಚಿಕಿತ್ಸೆಯ ನಂತರ ವ್ಯಕ್ತಿ ಮನೆಗೆ ಹಣವನ್ನ ತಂದಿದ್ದಾನೆ. ಶೀಘ್ರವಾಗಿ ಚೇತರಿಸಿಕೊಳ್ಳುವ ದೃಷ್ಟಿಯಿಂದ ಹೊರಗೆ ಕಾಲಿಡದೆ ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಪತ್ನಿ ಹೇಳಿದ್ಲು. ಅದನ್ನ ನಂಬಿ ಪತಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಪತ್ನಿ ಮನೆ ಬಿಟ್ಟು ಪರಾರಿಯಾಗಿದ್ದಾಳೆ. 10 ಲಕ್ಷದ ಜೊತೆಗೆ ಮನೆಯಲ್ಲಿದ್ದ ಸ್ವಲ್ಪ ಹಣವನ್ನ ಹೊತ್ತೊಯ್ದಿದ್ದಾಳೆ ಎಂದು ವರದಿ ತಿಳಿಸಿದೆ. ಕುಟುಂಬವು ಅಂತಿಮವಾಗಿ ತಮ್ಮ ಸ್ನೇಹಿತರು ಮತ್ತು ಪರಿಚಯಸ್ಥರ ಸಹಾಯದಿಂದ ಕೋಲ್ಕತ್ತಾದ ಉಪ ನಗರವಾದ ಬ್ಯಾರಕ್ಪೋರ್ನಲ್ಲಿರುವ ಮನೆಯಲ್ಲಿ ಮಹಿಳೆ ಇರುವುದನ್ನು ಪತ್ತೆ ಮಾಡಿದ್ದಾರೆ. ಆಕೆಯ ಮನೆಗೆ ತೆರಳಿ ಹಿಂದಿರುಗುವಂತೆ ಮನವಿ ಮಾಡಿದಾಗ ನೀವು ಮಾನಸಿಕ ದೈಹಿಕ ಹಿಂಸೆ ನೀಡಿದ್ದೀರೆಂದು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸುವುದಾಗಿ ಮಹಿಳೆ ಬೆದರಿಕೆ ಹಾಕಿದ್ದಾರೆ. ಮಹಿಳೆ ಯಾವುದೇ ಹಣ ತಂದಿಲ್ಲ ಎಂದು ಆಕೆಯ ಜೊತೆಗಿದ್ದ ವ್ಯಕ್ತಿ ಹೇಳಿದ್ದಾರೆ. ಮಗಳ ವಿದ್ಯಾಭ್ಯಾಸದ ನೆಪ ಹೇಳಿ ಗಂಡನ ಕಿಡ್ನಿ ಮಾರಿಸಿದ ಮಹಿಳೆಯೊಬ್ಬರು 10 ಲಕ್ಷ ಹಣ ತೆಗೆದುಕೊಂಡು ಪ್ರಿಯಕರನ ಜೊತೆ ಪರಾರಿಯಾಗಿರುವ ಘಟನೆ ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಯಲ್ಲಿ ನಡೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಸಂಕ್ರೇಲ್ನಲ್ಲಿರುವ ಪತಿಯ ಕುಟುಂಬ ಸದಸ್ಯರು ನೀಡಿದ ದೂರನ್ನ ಆಧರಿಸಿ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಕಳೆದ ಒಂದು ವರ್ಷದಿಂದ ಮಹಿಳೆ ತನ್ನ ಪತಿಗೆ ಕಿಡ್ನಿ ಮಾರಿ ಸ್ವಲ್ಪ ಹಣ ಸಂಪಾದಿಸಿ ತಮ್ಮ ಮನೆಯನ್ನ ಉತ್ತಮ ರೀತಿಯಲ್ಲಿ ನಡೆಸುವಂತೆ ಹಾಗೂ ತಮ್ಮ 12 ವರ್ಷದ ಮಗಳನ್ನ ಒಳ್ಳೆಯ ಶಾಲೆಗೆ ಸೇರಿಸುವಂತೆ ಪೀಡಿಸ್ತಾ ಇದ್ಲು ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ತನ್ನ ಹೆಂಡತಿಯನ್ನ ನಂಬಿ ಕಿಡ್ನಿಯನ್ನ ಮಾರಾಟ ಮಾಡಲು ಪತಿ ಒಪ್ಪಿದ್ದಾನೆ. ಕಳೆದ ತಿಂಗಳು ನಡೆದ ಶಸ್ತ್ರಚಿಕಿತ್ಸೆಯ ನಂತರ ವ್ಯಕ್ತಿ ಮನೆಗೆ ಹಣವನ್ನ ತಂದಿದ್ದಾನೆ. ಶೀಘ್ರವಾಗಿ ಚೇತರಿಸಿಕೊಳ್ಳುವ ದೃಷ್ಟಿಯಿಂದ ಹೊರಗೆ ಕಾಲಿಡದೆ ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಪತ್ನಿ ಹೇಳಿದ್ಲು. ಅದನ್ನ ನಂಬಿ ಪತಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಪತ್ನಿ ಮನೆ ಬಿಟ್ಟು ಪರಾರಿಯಾಗಿದ್ದಾಳೆ. 10 ಲಕ್ಷದ ಜೊತೆಗೆ ಮನೆಯಲ್ಲಿದ್ದ ಸ್ವಲ್ಪ ಹಣವನ್ನ ಹೊತ್ತೊಯ್ದಿದ್ದಾಳೆ ಎಂದು ವರದಿ ತಿಳಿಸಿದೆ. ಕುಟುಂಬವು ಅಂತಿಮವಾಗಿ ತಮ್ಮ ಸ್ನೇಹಿತರು ಮತ್ತು ಪರಿಚಯಸ್ಥರ ಸಹಾಯದಿಂದ ಕೋಲ್ಕತ್ತಾದ ಉಪ ನಗರವಾದ ಬ್ಯಾರಕ್ಪೋರ್ನಲ್ಲಿರುವ ಮನೆಯಲ್ಲಿ ಮಹಿಳೆ ಇರುವುದನ್ನು ಪತ್ತೆ ಮಾಡಿದ್ದಾರೆ. ಆಕೆಯ ಮನೆಗೆ ತೆರಳಿ ಹಿಂದಿರುಗುವಂತೆ ಮನವಿ ಮಾಡಿದಾಗ ನೀವು ಮಾನಸಿಕ ದೈಹಿಕ ಹಿಂಸೆ ನೀಡಿದ್ದೀರೆಂದು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸುವುದಾಗಿ ಮಹಿಳೆ ಬೆದರಿಕೆ ಹಾಕಿದ್ದಾರೆ. ಮಹಿಳೆ ಯಾವುದೇ ಹಣ ತಂದಿಲ್ಲ ಎಂದು ಆಕೆಯ ಜೊತೆಗಿದ್ದ ವ್ಯಕ್ತಿ ಹೇಳಿದ್ದಾರೆ. ಮಗಳ ವಿದ್ಯಾಭ್ಯಾಸದ ನೆಪ ಹೇಳಿ ಗಂಡನ ಕಿಡ್ನಿ ಮಾರಿಸಿದ ಮಹಿಳೆಯೊಬ್ಬರು 10 ಲಕ್ಷ ಹಣ ತೆಗೆದುಕೊಂಡು ಪ್ರಿಯಕರನ ಜೊತೆ ಪರಾರಿಯಾಗಿರುವ ಘಟನೆ ಪಶ್ಚಿಮ ಬಂಗಾಳದ ಹೌರಾ ಜಿಲ್ಲೆಯಲ್ಲಿ ನಡೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಸಂಕ್ರೇಲ್ನಲ್ಲಿರುವ ಪತಿಯ ಕುಟುಂಬ ಸದಸ್ಯರು ನೀಡಿದ ದೂರನ್ನ ಆಧರಿಸಿ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಕಳೆದ ಒಂದು ವರ್ಷದಿಂದ ಮಹಿಳೆ ತನ್ನ ಪತಿಗೆ ಕಿಡ್ನಿ ಮಾರಿ ಸ್ವಲ್ಪ ಹಣ ಸಂಪಾದಿಸಿ ತಮ್ಮ ಮನೆಯನ್ನ ಉತ್ತಮ ರೀತಿಯಲ್ಲಿ ನಡೆಸುವಂತೆ ಹಾಗೂ ತಮ್ಮ 12 ವರ್ಷದ ಮಗಳನ್ನ ಒಳ್ಳೆಯ ಶಾಲೆಗೆ ಸೇರಿಸುವಂತೆ ಪೀಡಿಸ್ತಾ ಇದ್ಲು ಎಂದು ದೂರಿನಲ್ಲಿ ತಿಳಿಸಲಾಗಿದೆ. ತನ್ನ ಹೆಂಡತಿಯನ್ನ ನಂಬಿ ಕಿಡ್ನಿಯನ್ನ ಮಾರಾಟ ಮಾಡಲು ಪತಿ ಒಪ್ಪಿದ್ದಾನೆ. ಕಳೆದ ತಿಂಗಳು ನಡೆದ ಶಸ್ತ್ರಚಿಕಿತ್ಸೆಯ ನಂತರ ವ್ಯಕ್ತಿ ಮನೆಗೆ ಹಣವನ್ನ ತಂದಿದ್ದಾನೆ. ಶೀಘ್ರವಾಗಿ ಚೇತರಿಸಿಕೊಳ್ಳುವ ದೃಷ್ಟಿಯಿಂದ ಹೊರಗೆ ಕಾಲಿಡದೆ ವಿಶ್ರಾಂತಿ ತೆಗೆದುಕೊಳ್ಳುವಂತೆ ಪತ್ನಿ ಹೇಳಿದ್ಲು. ಅದನ್ನ ನಂಬಿ ಪತಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಪತ್ನಿ ಮನೆ ಬಿಟ್ಟು ಪರಾರಿಯಾಗಿದ್ದಾಳೆ. 10 ಲಕ್ಷದ ಜೊತೆಗೆ ಮನೆಯಲ್ಲಿದ್ದ ಸ್ವಲ್ಪ ಹಣವನ್ನ ಹೊತ್ತೊಯ್ದಿದ್ದಾಳೆ ಎಂದು ವರದಿ ತಿಳಿಸಿದೆ. ಕುಟುಂಬವು ಅಂತಿಮವಾಗಿ ತಮ್ಮ ಸ್ನೇಹಿತರು ಮತ್ತು ಪರಿಚಯಸ್ಥರ ಸಹಾಯದಿಂದ ಕೋಲ್ಕತ್ತಾದ ಉಪ ನಗರವಾದ ಬ್ಯಾರಕ್ಪೋರ್ನಲ್ಲಿರುವ ಮನೆಯಲ್ಲಿ ಮಹಿಳೆ ಇರುವುದನ್ನು ಪತ್ತೆ ಮಾಡಿದ್ದಾರೆ. ಆಕೆಯ ಮನೆಗೆ ತೆರಳಿ ಹಿಂದಿರುಗುವಂತೆ ಮನವಿ ಮಾಡಿದಾಗ ನೀವು ಮಾನಸಿಕ, ದೈಹಿಕ ಹಿಂಸೆ ನೀಡಿದ್ದೀರೆಂದು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸುವುದಾಗಿ ಮಹಿಳೆ ಬೆದರಿಕೆ ಹಾಕಿದ್ದಾರೆ. ಮಹಿಳೆ ಯಾವುದೇ ಹಣ ತಂದಿಲ್ಲ ಎಂದು ಆಕೆಯ ಜೊತೆಗಿದ್ದ ವ್ಯಕ್ತಿ ಹೇಳಿದ್ದಾರೆ.